ರೆವಿನ್ಯೂ ಬ್ಯಾಂಕಿಗೆ ಸ್ಥಾಪನಾ ಮಾಡಿದಂಥ ಎಲ್ಲ ಹಿರಿಯರಿಗೆ ವಂದಿಸಿ, ಈ ಬ್ಯಾಂಕಿನ ಇತಿಹಾಸದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ದವ್ರನ್ನು ಅವಿರೋಧವಾಗಿ ಮಾಡಿ ಒಂದು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. 100 ವರ್ಷ ಮ್ಯಾಗ ಆಗಿದಂಥ ಈ ಬ್ಯಾಂಕಿನ ಇತಿಹಾಸ ಇದೆ. ಕಳೆದ ಸಾಲಿನಲ್ಲಿ ಬಸವರಾಜ ರಾಯಗೌಡರ ಅಧ್ಯಕ್ಷತೆಯಲ್ಲಿ ಒಳ್ಳೆಯ ರೀತಿ ಈ 5 ವರ್ಷ ಸೇವಾ ಮಾಡಿದ ಕಾರಣಕ್ಕಾಗಿ ಎಲ್ಲ ಬ್ಯಾಂಕಿನ ಶೇರ್ ಹೋಲ್ಡರು, ಎಲ್ಲ ಬ್ಯಾಂಕಿನ ಕರ್ಮಚಾರಿಗಳು, ಎಲ್ಲ ನೂತನ ಡೈರೆಕ್ಟರ್ ಆದಂಥ ಎಲ್ಲ ಸದಸ್ಯರು ಅವ್ರ ಮೇಲೆ ಒಂದು ವಿಶ್ವಾಸ ಇಟ್ಟು ಮತ್ತೆ ಪುನಃ ಈ ಬ್ಯಾಂಕಿನ ಹೊಸ ಇತಿಹಾಸ ನಿರ್ಮಾಣ ಮಾಡೋ ಸಲುವಾಗಿ ಅವ್ರನ್ನ ಅಧ್ಯಕ್ಷರಿಗೆ, ಶ್ರೀಕಾಂತ್ ಅವ್ರ ಉಪಾಧ್ಯಕ್ಷ ಮಾಡಿದವರು. ಬಸವರಾಜ ರಾಯಗಳವರ ಅಧ್ಯಕ್ಷದ ಒಂದು ಕನಸು ಏನಿದೆ, ಈ ಬ್ಯಾಂಕಿನ ಸರ್ವೋತ್ತಮ ಪ್ರಗತಿ ಆಗಬೇಕು. ಜೊತೆ ಜೊತೆನ ಈ ಬ್ಯಾಂಕಿನ ಒಂದು ನೂತನ ಬಿಲ್ಡಿಂಗ್ ಕೂಡ ಇದು ಆಗಬೇಕಂತ ಒಂದು ಕನಸಿದೆ. ಹಿರಿಯರ ಆಶೀರ್ವಾದ, ಯಾಕಂದರೆ ಅವ್ರ ಆಶೀರ್ವಾದ ಇದೆ, ನಮಗೆ ಭರೋಸಾ ಇದೆ. ಎಂಪ್ಲಾಯೀಸ ಒಂದು ಮಹತ್ವ, ಸರ್ಕಾರದ ಒಂದು ಜವಾಬ್ದಾರಿ ಜನ ಅವರು ವಿಶ್ವಾಸ ಇಟ್ಟು ಇದು ಮಾಡ್ತಿರ್ತಾರಂದರೆ ಅವ್ರ ಕನಸನ್ನು ನಾನು ಅಧ್ಯಕ್ಷ ಉಪಾಧ್ಯಕ್ಷ ವಿನಂತಿ ಮಾಡ್ಕೊತೀನಿ. ಒಂದು ಸುಂದರ ಬಿಲ್ಡಿಂಗ್, ಒಂದು 4 ಮಜಲಿ ಬಿಲ್ಡಿಂಗ್ ಇಲ್ಲಿ ನಿಲ್ಲಬೇಕು. ಯಾಕಂದರೆ ನಿಮ್ಮ ಅವರು ಹಿಂದೆ ಮಾಡಿದಂಥ ಹಿರಿಯರು ಇವತ್ತು ಮೂರ್ತಿ ಆಗಲಿ ಅವ್ರ ಹೆಸರುಗಳು ಇಲ್ಲದಾವ. ಬಸವರಾಜ ರಾಯಗಳದ್ದು ಒಂದು ಇತಿಹಾಸ, ನಾವು ಇರ್ಬೋದು, ಬೇಕಾದ್ರೆ ಹೋಗ್ಬೋದು, ಆದರೆ ಇತಿಹಾಸ ಅವರ ಒಂದು ಹೆಸರ ಒಂದು ನಿರ್ಮಾಣ ಆಗ್ತೈತಿ. ಈ ಸುಂದರ ಪ್ರಿಮೈಸಸ್ದಲ್ಲಿ ಒಂದು ಒಳ್ಳೆ ಬಿಲ್ಡಿಂಗ್ ಆಗಿ ಅದನ್ನು ನಿರ್ಮಾಣ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಅವರು ನಿಸ್ವಾರ್ಥ ಭಾವನೆಯಿಂದ ಇನ್ನೂವರೆಗೆ ಕೆಲಸ ಮಾಡ್ಕೊಂಡು
ಎರಡನೇ ಅವಧಿಗೆ ಬೆಳಗಾವಿ ಜಿಲ್ಲಾ ಕಂದಾಯ ನೌಕರ ಸಂಘದ ಬ್ಯಾಂಕಿನ ಅಧ್ಯಕ್ಷರಾಗಿ ನಮ್ಮ ನಾಯಕರಾದ ಬಸವರಾಜ ರಾಯಗಳವರನ್ನು ಆಯ್ಕೆ ಮಾಡಿದಂಥ ಹಾಗೂ ಉಪಾಧ್ಯಕ್ಷ ಮಾಂತೇಶ್ ಸರ್ ಅವರನ್ನು ಆಯ್ಕೆ ಮಾಡಿದಂಥ, ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಈ ಬ್ಯಾಂಕಿನ ಡೈರೆಕ್ಟರ್ಗಳಿಗೆ ಹಾಗೂ ಎಲ್ಲ ಡೈರೆಕ್ಟರ್ಗಳನ್ನ ವಿಶೇಷವಾಗಿ ನಮ್ಮ ಸಮುದಾಯದ ಪರವಾಗಿ, ನಮ್ಮೆಲ್ಲ ಸಂಘಟನೆ ಪರವಾಗಿ ಹಾಗೂ ನಮ್ಮ ಎಲ್ಲರ ಮುಖಂಡರ ಪರವಾಗಿ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಯಾಕಂದರೆ ಒಂದು ಬ್ಯಾಂಕಿನ ಅಭಿವೃದ್ಧಿಯನ್ನು ಖಂಡಿಸಿ, ಏನು ಅಭಿವೃದ್ಧಿಯನ್ನು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಎರಡನೇವರಿಗೆ ಬಾರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತಮ್ಮೆಲ್ಲರ ಏನೋ ಒಂದು ಇಚ್ಛೆಯಂತೆ ಈ ಬ್ಯಾಂಕನ್ನು ಇನ್ನೂ ಹೆಚ್ಚೆಚ್ಚಾಗಿ ಡೆವಲಪ್ಮೆಂಟ್ ಮಾಡ್ತಾರೆನ್ನೋ ಭರವಸೆ ನಮಗಿದೆ. ಈ ಹೊಸ ಬಿಲ್ಡಿಂಗ್ ಎಲ್ಲ ಇನ್ನೂ ಒಂದು ಒಳ್ಳೆ ಸುಂದರವಾದ ಬಿಲ್ಡಿಂಗನ್ನು ಮಾಡಿ ಇಡೀ ಬೆಳಗಾವಿಯ ಈ ಬ್ಯಾಂಕಿನತ್ತ ನೋಡುತ್ತಾರೆ ಒಂದು ಕೆಲಸವನ್ನು ಮಾಡ್ತಾನೋ ಭರವಸೆ ನಮಗಿದೆ. ನಮ್ಮ ನಾಯಕರನ್ನ ಆಯ್ಕೆ ಮಾಡಿದ್ದಕ್ಕೆ ಇನ್ನೊಮ್ಮೆ ತಮ್ಮೆಲ್ಲ ಡೈರೆಕ್ಟರ್ಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ.